ನಮಸ್ಕಾರ ರೀ. ನಮ್ಮ ಮನೆಯೊಳಗೆ ಗೋಧಿ ಹುಗ್ಗಿ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೇನೆ. ಪಾಲಿಸ್ ಗೋಧಿ ಸಿಗ್ತಿರ್ತಾವು, ಪಾಲಿಸ್ ಗೋಧಿ ತಂದು ಮಾಡ್ತೀವಿ. ಇದು ಒಡಕ್ಲು, ಪಾಲಿಸ್ ಒಡಕ್ಲಿದು ಗೋಧಿದು ಇಡೀ ಗೋಧಿ ಸಿಗ್ತಾವು. ಮತ್ತು ಈ ಥರ ಒಡಕ್ಲನೂ ಸಿಗ್ತತಿ. ಒಂದು ಬಾಲ್ ಗೋಧಿ ನೋಡ್ರಿ, ನಾನು ಒಡಕ್ಲನ ನೈಟು ಸ್ವಚ್ಛಗೆ ಒಂದು ಸಲ ತೊಳೆದು ನೆನೆ ಹಾಕಿದ್ದೆ. ಈ ಥರ ನೆನೆಸ್ಬೇಕಿದ್ನ. ಬೆಳಗ್ಗೆ ಮಾಡ್ಬೇಕಂದ್ರೆ ನೈಟು ನೆನೆಸ್ಬೇಕು. ಇವಾಗ ಇದನ್ನು ಒಂದು ಚಂಬು ನೀರಿಟ್ಟು ಅದನ್ನು ಎಸರು ಬಂದಿಂದ ಇದನ್ನು ಹಾಕಬೇಕು. ಹಾಕಿ ಒಂದು 5 ಸೀಟಿ ಹೊಡೆಸ್ಬೇಕು ಇದನ್ನು. ಮೊದಲಿನ ಕಾಲದಾಗೆಲ್ಲ ನೋಡ್ರಿ, ಇಡೀ ಗೋಧಿನ ಕುಟ್ಟಿ ಮೇಲಿನ ಸಿಪ್ಪಿ ತೆಗೆದು ಮಾಡ್ತಿದ್ರು. ಈಗೆಲ್ರಿ ಹಳ್ಳಿಯೊಳಗೆ ಇವತ್ತಿಗೂ ಮಾಡ್ತಾರೆ. ಸಿಟಿಯೊಳಗೆ ಎಲ್ಲಿ ಒನಕಿ ಒಳ್ಳು ಬರಬೇಕು. ಈ ಥರ ರೆಡಿ ಗೋಧಿ ತಂದು ಪಾಯಸ ಮಾಡ್ತೇವೆ ನೋಡಿರಿ. ಇವಾಗ ಅದು ಈಗ 5 ವಿಷಲ್ ಹೊಡೆದೈತಿ, ಸೈಡಿಗೆ ಇಟ್ಟೀನಿ. ಇವಾಗ ತುಪ್ಪ ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಕರ್ಕೊಳ್ಳೋಣ. ಗೋಡಂಬಿ, ದ್ರಾಕ್ಷಿ ಪ್ರಮಾಣ ನಿಮ್ಗೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಹೆಚ್ಚಾರು ಹಾಕ್ರಿ, ಕಡಿಮೆಯಾರು ಹಾಕ್ರಿ. ನಾನು ಇಷ್ಟು ಹಾಕಾಕತ್ತೀನಿ. ಇವನ್ನ ಫ್ರೈ ಮಾಡಿ ತೆಗೆದಿಟ್ಕೊಳೋನು. ಇಲ್ಲಿ ನೋಡ್ರಿ, ಆಗಲೇ ವಿಷಲ್ 5 ವಿಷಲ್ ಆಗಿ ಆರೈತಿದು. ಎಷ್ಟು ಸ್ಮೂತಾಗಿ ಬಂದೈತೆ ನೋಡ್ರಿ. ಈ ಥರ ಬೇಯಬೇಕು, ಪರ್ಫೆಕ್ಟಾಗಿ ಬಂದೈತಿ. ಇದನ್ನು ಮುಗುಚಿಬಿಡೋಣ, ಇನ್ನೊಂದು ಸಲ ಮುಗುಚ್ಬೇಕು ಇದನ್ನು. ಚಲೋ ಮುಗುಚ್ಬೇಕು, ಕಾಳು ಕಾಣಬಾರ್ದು. ಅಷ್ಟು ಚಂದ ಬೆಂದ್ರನ ಗೋಧಿ ಹುಗ್ಗಿದು ಮ್ಯಾಣದಂಗೆ ಬರಬೇಕದು. ಇದನ್ನು ಇನ್ನೊಂದು ಪಾತ್ರೆಗೆ ತೆಗಿತೀನಿ. ಗಣಪತಿ ಹಬ್ಬ ಬಂತು, ಯಾರಿಗೆಲ್ಲ ಗೋಧಿ ಹುಗ್ಗಿ ಇಷ್ಟ ಗಣಪನ ಹಬ್ಬಕ್ಕೆ ಮಾಡಿರಿ. ಇದನ್ನೆಲ್ಲ ಈ ಪಾತ್ರೆಗೆ ಹಾಕಿ ಸಣ್ಣ ಉರಿ ಇಟ್ಟು ಇವಾಗ ಇದಕ್ಕೆ ಬೆಲ್ಲ ಹಾಕೋಣ. ಒಂದು ಬಾಲ್ ಗೋಧಿ ನುಚ್ಚು ತೊಗೊಂಡ್ರೆ ನಾನು ಒಂದು ಬಾಲ್ ಗೋಧಿಗೆ ಒಂದು ಕಾಲು ಬಾಲ್ ಬೆಲ್ಲ ಹಾಕ್ತೇನೆ. ಸ್ವೀಟಾಗಿದ್ರೇ ಚಲೋ, ಮತ್ತು ಸ್ವೀಟ್ ಕಡಿಮೆ ಆದ್ರೆ ಅರಸಪ್ಪ ಆದ್ರೆ ಉಣ್ಣಂಗಾಗಂಗಿಲ್ಲ, ಮತ್ತು ತಡೆಯಂಗಿನೂ ಇಲ್ಲ ಹುಗ್ಗಿ. ಬೆಲ್ಲ ಒಂದು ಸ್ವಲ್ಪ ಮುಂದಿರಬೇಕು ಅಂದ್ರೆ ತಡಿತತಿ, ಇಲ್ಲಾಂದ್ರೆ ಕೆಟ್ಟು ಹೋಗ್ತತಿ. ಈಗ ಒಂದು ಬಾಲ್ ಹಾಕೀನಿ, ಇನ್ನೊಂದು ಕಾಲು ಮೇಲಿಂದ ಕಾಲು ಬಾಲು ಈಗ ಹಾಕ್ತೀನಿ. ಇದು ಚೆಂದಾಗಿ ಈ ಗೋಧಿ ಜೋಡಿ ಮಿಕ್ಸ್ ಆಗಬೇಕು. ಚಲೋ ಮಿಕ್ಸಾಗಿ ರಾಸಾಗಿ ಚಲೋ ತಂಗೆ ಕುದಿಬೇಕಿದು 3 ನಿಮಿಷ ನೋಡಿರಿ. ಇನ್ನೊಂದು ಕಾಲು ಭಾಗ ಹಾಕಿದೆ. ಈಗ ಪರ್ಫೆಕ್ಟಾಗಿ ಆಕತಿ ಸ್ವೀಟು. ಉಳ್ಕಿದು 3 ಏಲಕ್ಕಿ ಹಾಕ್ತೀನಿ, ಬಿಚ್ಚಿ ಹಾಕಿಬಿಟ್ರೆ ಸಾಕು, ಜಜ್ಬೇಕಂತೇನಿಲ್ಲ. ಈಗ ಕೆಲವೊಂದು ಸ್ವೀಟಿಗೆ ಸಮ ಸಮ ಹಾಕಿದ್ರೆ ಸಾಕಾಗ್ತತಿ. ಈ ಗೋಧಿ ಹುಗ್ಗಿಗೆ ಮಾತ್ರ ಒಂದು ಕಾಲು ಭಾಗ ಜಾಸ್ತಿನೇ ಹಾಕಬೇಕು, ಅಂದ್ರೆ ಗೋಧಿ ಹುಗ್ಗಿ ತಾಳ್ಕೆ ಬರ್ತತಿ, ಮ್ಯಾಣದಂಗೆ ಟೇಸ್ಟ್ ಆಗ್ತತಿ.
ಡ್ರೈ ಫ್ರೂಟ್ಸು ಹುರಿದಿಟ್ಕೊಂಡೀನಿ. ಅದ್ರಾಗ 1 ಟೇಬಲ್ ಸ್ಪೂನ್ ಗಸಗಸಿನೂ ಹಾಕಿಟ್ಟೇನಿ. ಆ ಹುರಿದಂಥ ಬಿಸಿಗೆನ ಅವು ಬೆಚ್ಚಗಾಗ್ತಾವೆ ಸಾಕು, ಜಾಸ್ತಿ ಹುರಿಯೋದು ಬೇಡ, ಸೀದು ಹೋಗ್ತಾವೆ. ಇವಾಗ ಇದನ್ನು ಚಂದ ಮಿಕ್ಸ್ ಮಾಡೋಣ. ಮೀಡಿಯಮ್ ಉರಿಯೊಳಗೆ ಪಳ ಪಳ ಅಂತ 3 ನಿಮಿಷ ಚಲೋ ಕುದಿಬೇಕಿದು ಬೆಲ್ಲದ ಜೊತೆ. ಬೆಲ್ಲ ಕರಗಿದ ತಕ್ಷಣ ಆಫ್ ಮಾಡಬಾರ್ದು, ಬೆಲ್ಲದ ಜೊತೆ ಕುದಿಬೇಕದು 3 ನಿಮಿಷ. 3 ನಿಮಿಷ ಆದ ನಂತರ 1 ಬೌಲ್ ಒಣ ಕೊಬ್ಬರಿ ತುರಿ ಹಾಕ್ರಿ. ಒಣ ಕೊಬ್ಬರಿ ತುರಿ ಹಾಕೇನಿ ನಾನಿಲ್ಲಿ, ಭಾಳ ರುಚಿ ಬರ್ತತಿ ನೋಡಿರಿ. ಇದಕ್ಕೆ ಬೇಕಾಗಂಥ ಸಾಮಾನುಗಳೆಲ್ಲ ತೋರ್ಸೀನಿ. ಗೋಧಿ, ಪಾಲಿಸ್ ಮಾಡಿದಂಥ ಗೋಧಿ, ಬೆಲ್ಲ, ಒಣ ಕೊಬ್ಬರಿ ತುರಿ, ಏಲಕ್ಕಿ, ಡ್ರೈ ಫ್ರೂಟ್ಸು ಇಷ್ಟಿದ್ರಾಯಿತು. ಈಗ ಫ್ರೈ ಮಾಡಿದಂಥ ಡ್ರೈ ಫ್ರೂಟ್ಸ್ ಇದಕ್ಕೆ ಹಾಕಿಬಿಡೋಣ. 2 ಟೇಬಲ್ ಸ್ಪೂನ್ ತುಪ್ಪದಾಗ ಹುರಿದೇವಿ. ಇದನ್ನೆಲ್ಲ ಹಾಕಿಬಿಡೋನು. ಗಸಗಸಿನೂ ಅದಾವ ನೋಡ್ರಿ ಇದ್ರಾಗ. ಆ ನಂತರ ಫೈನಲಾಗಿ 1 ಸ್ಪೂನ್ ಹಾಕೋಣಂತ, 1 ಟೇಬಲ್ ಸ್ಪೂನ್ ತುಪ್ಪನ ಲಾಸ್ಟಿಗೆ. ಇದು ನೋಡ್ರಿ ಏನು ಚಂದ ಕಲರು, ಒಳ್ಳೆ ಘಮ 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 ಅನ್ನತತಿ ನೋಡ್ರಿ. ಈಗ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿಬಿಡೋನು, ಮುಗೀತು ನೋಡ್ರಿ, ರೆಡಿ ಆಯಿತು ನಮ್ಮ ಗೋಧಿ ಹುಗ್ಗಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತತಿ, ಮಸ್ತಾಗಿರ್ತತಿ. ಮಾಡಿದ ದಿನಕ್ಕಿಂತ ಮರುದಿವ್ಸ ಅಂತೂ ಇನ್ನೂ ಟೇಸ್ಟ್ ಇದು. ಇದನ್ನು ಸರ್ವ್ ಮಾಡಿ ತೋರಿಸ್ತೀನಿ ನೋಡ್ರಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗಿರಲಿ. ನೋಡಿರಿ ಎಷ್ಟು ಚಂದ ಮ್ಯಾಣದಂಗೆ ಬಂದೈತೆ ನೋಡಿರಿ. ಹಿಂಗೆ ಬರಬೇಕು ಗೋಧಿ ಹುಗ್ಗಿ, ಪರ್ಫೆಕ್ಟ್ ಹಳ್ಳಿಯೊಳಗೆ ಮಾಡುವಂತಹ ಗೋಧಿ ಹುಗ್ಗಿ ರೆಡಿ ಆಗೈತೆ ನೋಡಿರಿ. ಸೂಪರಾಗಿ ಬಂದೈತಿ, ನೀವು ಟ್ರೈ ಮಾಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.